ಕಾಚ ಕಾಂಚನ ಸಂಸರ್ಗ ಕಾಚ ಕಾಂಚನ ಸಂಸರ್ಗ ಧತ್ತೆ ಮಾರಕತೀಂ ದ್ಯುತಿಂ ಧತ್ತೆ ಮಾರಕತೀಂ ದ್ಯುತಿಂ ತಥಾ ಸತ್ಸನ್ನಿಧಾನೇನ ತಥಾ ಸತ್ಸನ್ನಿಧಾನೇನ ಮೂರ್ಖೋ ಯಾತಿ ಪ್ರವೀಣತಾಂ.
ಹಿತೋಪದೇಶದಲ್ಲಿ ಸಜ್ಜನ ಸಂಘವನ್ನು ಹೀಗೆ ಬಣ್ಣಿಸಲಾಗಿದೆ. ಉಪಯೋಗಕ್ಕೆ ಬಾರದ ಗಾಜಿನ ಜೊತೆಯಲ್ಲಿ ಮರಕತ ಮಣಿಯನ್ನಿಟ್ಟರೂ ಅದರ ಕೆಂಬಣ್ಣ ಗಾಜಿನಲ್ಲಿ ಕಂಡು ಆಕರ್ಷಕವಾಗಿರುತ್ತದೆ. ಅದರಂತೆ ದುರ್ಜನರ ಸಂಘವನ್ನು ಬಿಟ್ಟು ಮೂರ್ಖನಾದರೂ ಸಜ್ಜನರ ಜೊತೆಯಲ್ಲಿ ಬೆರೆತರೆ ಸಜ್ಜನರ ಬುದ್ಧಿ, ಮೇಧಾಶಕ್ತಿ, ವಿದ್ಯೆ ಅದು ಮೂರ್ಖನಲ್ಲೂ ತುಂಬಿಕೊಳ್ಳುತ್ತದೆ. ಹಿತೋಪದೇಶದ ಈ ಸವಿನುಡಿ ನಾವು ಸಜ್ಜನರ ಜೊತೆಯಲ್ಲೇ ಬೆರೆ ಬೆರೆಯಬೇಕು ಹೊರತು ದುರ್ಜನರ ಸಂಘವನ್ನು ಮಾಡಬಾರದು ಎನ್ನುತ್ತದೆ.